ಸಕ್ಸಸ್ ಅಂತಕ್ಕಂಥದ್ದು ಒಂದೊಂದು ಸರ್ತಿ ಹೆಂಗಾಕೈತೆ ಅಂದ್ರೆ ಬಹಳಷ್ಟು ಒಂದು ಉತ್ತುಂಗ ಮಟ್ಟಕ್ಕೆ ಏರಿಸ್ತೈತಿ. ಆಗ ನಮ್ಮ ಒಂದು ಸಣ್ಣ ಮಾತುಗಳು ಕೂಡ ನಮ್ಮನ್ನು ಪಾತಾಳಕ್ಕೆ ತಳ್ಳಬಹುದು. ಈಗ ಯಾಕೆ ಈ ಮಾತು ಬಂತು ಅಂತಂದ್ರೆ, ಸಕ್ಸಸ್ ಆಗಿರ್ತಕ್ಕಂಥ ಒಬ್ಬ ಬಾಕ್ಸಿಂಗ್ ಚಾಂಪಿಯನ್, 6 ಬಾರಿ ಬಾಕ್ಸಿಂಗ್ ಚಾಂಪಿಯನ್ ಮೇರಿ ಕೋಮ್ ತನ್ನ ಪತಿ ಬಗ್ಗೆ ಒಂದು ಮಾತನ್ನು ಆಡಿದ್ದಕ್ಕಾಗಿ ಇಡೀ ಜಗತ್ತಿಗೆ, ಅಂದ್ರೆ ನಮ್ಮ ಭಾರತಕ್ಕೆ ತಮ್ಮ ಒಂದು ಬುದ್ಧಿಯನ್ನು ತಿಳಿಸ್ಕೊಟ್ಟಾರು ಅಂತ ಅನಿಸ್ತೈತಿ. ಯಾಕಂತಂದ್ರೆ ಮೇರಿ ಕೋಮ್ ಹೇಳ್ತಾರು, ನನ್ನ ಒಂದು ದುಡ್ಡಿನೊಳಗ ನನ್ನ ಗಂಡ ಉತ್ತತ್ತು ತಾನು, ಆತನ ಒಂದು ರೂಪಾಯಿ ಸಂಪಾದನೆ ಕೂಡ ಇಲ್ಲ, ಆ ಯೋಗ್ಯತೆ ಕೂಡ ಅವನಿಗೆ ಇಲ್ಲ ಅಂತಕ್ಕಂಥ ಮಾತ ಮೇರಿ ಕೋಮ್ ಹೇಳ್ತಾರೆ. ಈ ಮಾತು ಕೇಳಂತೇನ ಬಹಳಷ್ಟು ನೋವು ಉಂಟಾಕತಿ ಸಾಮಾನ್ಯ ಜನಕ್ಕೂ ಕೂಡ. ಆದ್ರೆ ಆಕೆಯ ಪತಿಗೆ ಎಷ್ಟು ನೋವು ಉಂಟಾಗಿರ್ಬೋದು ಅನ್ನೋದು ವಿಚಾರ ಮಾಡ್ರಿ. ಈ ಸಕ್ಸಸ್ ಅಂತಕ್ಕಂಥದ್ದು ಅದ್ರ ಹಿಂದೆ ಅವ್ರ ಪರಿಶ್ರಮ ಐತಿ ಗೊತ್ತು, ಆದ್ರೆ ಅದ್ರ ಹಿಂದ್ಗಡೆ ಇರ್ತಕ್ಕಂಥ ಬ್ಯಾಕ್ಬೋನ್ ಯಾರು, ಯಾವ ರೀತಿ ಹೆಲ್ಪ್ ಮಾಡ್ಯಾರ ಅನ್ನೋದನ್ನ ತಿಳ್ಕೊಂಡಿರ್ಬೇಕು. ಈ ಒಂದು ಮೊದಲ ಇಂಟರ್ವ್ಯೂ ಹೇಳಿದ್ರು, ನನ್ನ ಪ್ರತಿಯೊಂದು ಸಕ್ಸಸ್ಸಿಗೂ ನಾನು ಗಂಡನ ಕಾರಣ ಅಂತೇಳಿ, ಪತಿನ ಕಾರಣ ಅಂತೇಳಿ ಹೇಳಿದ್ರು ಮೇರಿ ಕೋಮ್. ಆದ್ರೆ ಈಗ ಬೇರೆ ರೀತಿ ವರ್ಷ ಆರಂಭ ಮಾಡ್ಯಾರ. ಸಕ್ಸಸ್ ಅಂತಕ್ಕಂಥದನ್ನ ನಾವು ಪಡ್ಕೊಂಡ ಮೇಲೆ ಅದನ್ನ ಯಾವ ರೀತಿ ಉಳಿಸ್ಕೊಂಡು ಹೋಗ್ತೀವಿ ಅನ್ನೋದು ಬಹಳಷ್ಟು ಮುಖ್ಯ ಆಗ್ತೈತಿ. ಈಗ ಒಂದು ಸಣ್ಣ ಮಾತ ಆಕೆ ಒಂದು ಘನತೆ ಗೌರವವನ್ನು ಪಾತಾಳಕ್ಕೆ ತಳ್ಳಿ ತನಕ ಬೆಸ್ಟ್ ಉದಾಹರಣೆ ಅಂತ ಹೇಳ್ಬೋದು. ಮೇರಿ ಕೋಮ್ 6 ಬಾರಿ ವಿಶ್ವ ಮಹಿಳಾ ಬಾಕ್ಸಿಂಗ್ ಚಾಂಪಿಯನ್ ಆಗಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಎಷ್ಟು ಯಾವ್ಯಾವ ವಿಷಯ ಒಳಗೆ ಅವರು ಚಾಂಪಿಯನ್ ಆಗ್ಯಾರ ಅಂತ ನೋಡಿದ್ರೆ, 2002ರೊಳಗೆ ಟರ್ಕಿ ಒಳಗೆ ಮೊದಲ ಬಾರಿಗೆ ವಿಶ್ವ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸ್ತಾರೋ. ಅದೇ ರೀತಿ 2005ರೊಳಗೆ ರಷ್ಯಾ ಕೂಡ ಎರಡನೇ ಬಾರಿ ವಿಶ್ವ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸ್ತಾರೋ. ಅದೇ ರೀತಿ 2006ರೊಳಗೆ ಭಾರತದೊಳಗೆ ನಡೆದಿರ್ತಕ್ಕಂಥ, ಭಾರತದೊಳಗೆ ದೆಹಲಿಯೊಳಗೆ ನಡೆದಿರ್ತಕ್ಕಂಥ ಒಂದು ವಿಶ್ವ ಬಾಕ್ಸಿಂಗ್ ಚಾಂಪಿಯನ್ ಒಳಗೆ ಸ್ವದೇಶದೊಳಗೂ ಚಿನ್ನದ ಪದಕವನ್ನು ಪಡೆದ ಒಂದು ಮೊದಲ ಮಹಿಳೆ ಮತ್ತು ಮುಂದೆ ಭಾರತಕ್ಕೊಂದು ಒಂದು ದೊಡ್ಡ ಹೆಮ್ಮೆ ಅಂತ ಕೂಡ ಹೇಳ್ಬೋದು. ಅದೇ ರೀತಿ ನಾಲ್ಕನೇ ಬಾರಿ ವಿಶ್ವ ಚಾಂಪಿಯನ್ ಆಗಿದ್ದು 2008ರೊಳಗ ಚೀನಾ ಒಳಗ ನಡೆದಿರ್ತಕ್ಕಂಥ ಒಂದು ಒಲಿಂಪಿಕ್ಸ್ ಮತ್ತು ವಿಶ್ವ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿದ್ರು ಆಗಲೂ ಕೂಡ. ಅದೇ ರೀತಿ 2010ರೊಳಗ ಐದನೇ ಬಾರಿ ಕೂಡ ವಿಶ್ವ ಚಾಂಪಿಯನ್ ಆಕಾರು. ಆಗ ನಡೆದಿರ್ತಕ್ಕಂಥದ್ದು ಅಂದ್ರೆ ಬಾರ್ಬಡೋಸ್ ಅಂತಕ್ಕಂಥ ಒಂದು ಸ್ಥಳದೊಳಗ. ಅದೇ ರೀತಿ ಕೊನೆಯದಾಗಿ ಅಂತಂದ್ರೆ ಭಾರತ ನಡೆದಿರ್ತಕ್ಕಂಥದ್ದು, ಈ ಭಾರತ ನಡೆದಾಗ ನವದೆಹಲಿಯೊಳಗೆ ನಡೆದಿತ್ತು. 35ನೇ ವಯಸ್ಸಿನೊಳಗ 2018ರಾಗ ಮತ್ತು ಆರನೇ ಬಾರಿ ವಿಶ್ವ ಚಾಂಪಿಯನ್ ಅಂತಾರ. ಇಷ್ಟೆಲ್ಲ ಇತಿಹಾಸವನ್ನ ಸೃಷ್ಟಿಸಿರ್ತಕ್ಕಂಥ ಈ ಒಬ್ಬ ಹೆಣ್ಮಗಳು ತನ್ನ ಪತಿ ಬಗ್ಗೆ ಇಷ್ಟೆಲ್ಲ ಈ ತರ ಮಾತಾಡ್ತಾರಂತಂದ್ರೆ ಬಹಳಷ್ಟು ಒಂದು ನೋವಿನ ಸಂಗತಿ ಅಂತ ಹೇಳ್ಬೋದು. ಯಾಕಂದ್ರೆ ಈಕೆಯ ಪತಿ ತಾನಿರ್ತಕ್ಕಂಥ ಒಂದು ಸ್ಥಳದ ಬಗ್ಗೆ ವಿಡಿಯೋ ಮಾಡಿರ್ತಕ್ಕಂಥದ್ದು ಐತಿ. ಆ ವಿಡಿಯೋ ಒಳಗ ಆ ಒಂದು ಮನೆ ಯಾವುದೇ ರೀತಿ ಮೂಲ ಸೌಕರ್ಯಗಳು ಇಲ್ಲ ಅಂತ ಅನಿಸುತ್ತೆ. ಆ ರೀತಿ ಇರ್ತಕ್ಕಂಥದ್ರೊಳಗ ಆ ಒಂದು ಜೀವನವನ್ನ ಸಾಗಿಸ್ತಾರೋ ಯಾರಂದ್ರ ಈ ಮೇರಿ ಕೋಮ್ ಅವರ ಪತಿ. ಆದ್ರ ಮೇರಿ ಕೋಮ್ ಅವರು ಒಂದು ಇಂಟರ್ವ್ಯೂ ಹೇಳ್ತಾರೋ, ಆ ಒಂದು ಮಾತು ಬಹಳಷ್ಟು ಒಂದು ಸಾಮಾನ್ಯ ಜನಕ್ಕೆ ಈ ರೀತಿ ಮನುಷ್ಯ ನೋವಾಗಿರ್ತಂದ್ರ ಆಕೆ ಪತಿಗೆ ಎಷ್ಟು ನೋವು ಉಂಟು ಆಗಿರ್ಬೋದು ಅಂತ ವಿಚಾರ ಮಾಡ್ಬೋದು. ಯಾಕಂತಂದ್ರ ಸಕ್ಸಸ್ನ ಹಿಂದ್ಗಡೆ ಇರ್ತಕ್ಕಂಥ ಮತ್ತು ಸಕ್ಸಸ್ನ ಹಿಂದೆ ನಡೆದು ಬಂದ ಹಾದಿಯನ್ನ ಯಾವತ್ತೂ ಕೂಡ ಮರಿಬಾರ್ದು ಅಂತಕ್ಕಂಥ ಒಂದು ಸಂದೇಶವನ್ನು ಸಾರಬಹುದು. ಇದು ಏನಂದ್ರ, ಫುಟ್ಬಾಲ್ ಪ್ರತಿಯೊಂದು ಗಲ್ಲಿ ಗಲ್ಲಿಗೂ ಕೂಡ ಆಡ್ತಾರ. ಆದ್ರ ಆತ ಯಾವುದೇ ಕಾರಣಕ್ಕಾಗಿ ಯಾವುದೇ ರೀತಿಯ ಹಣವನ್ನು ಸಂಪಾದನೆ ಮಾಡೋದಿಲ್ಲ. ನಾ ದುಡಿದಿರ್ತಕ್ಕಂಥ ಒಂದು ಸಂಪೂರ್ಣ ಹಣದೊಳಗೆ ಖರ್ಚು ವೆಚ್ಚಗಳನ್ನು ನೋಡ್ಕೋತಾನು. ಮತ್ತು ಆತನ ದುಡಿಮೆ ಅನ್ನೋದು ಏನೂ ಇಲ್ಲ, ಆತನ ದುಡಿಮೆ ಜೀರೋ ಐತಿ ಅಂತಕ್ಕಂಥ ಮಾತನ್ನ ಆಕೆ ಏನ್ ಮಾಡ್ತಾಳ, ತನ್ನ ಪತಿ ಬಗ್ಗೆ ಹೇಳ್ತಕ್ಕಂಥದ್ದು ನೋಡಿಲ್ಲ. ಇದು ಡೈವರ್ಸ್ ಆಗೋಕ್ಕಿಂತ ಮುಂಚೆ ಈ ಮಾತು ಬರ್ತಿರ್ಲಿಲ್ಲ. ಡೈವರ್ಸ್ ಆದ್ಮ್ಯಾಗ ಈ ರೀತಿ ಮಾತುಗಳನ್ನು ಆಡಕ್ ಕಾರಣ ಅಂತಂದ್ರ, ಈಗ ಎಲ್ಲ ರೀತಿ ಸಕ್ಸಸ್ ಐತಿ, ಕೆರಿಯರ್ ಸೆಟಲ್ ಕೂಡ ಆಗೈತಿ. ಇನ್ಮ್ಯಾಲ ಆಕೆ ಗಂಡನ ಅವಶ್ಯಕತೆ ಆಕೆಗೆ ಇಲ್ಲ ಅಂತ ಅನಿಸ್ತೈತಿ. ಈಗ ನೋಡೋ ವೀಕ್ಷಕರಿಗೆ ಕೂಡ ನೀವು ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡ್ರಿ. 6 ಬಾರಿ ಚಾಂಪಿಯನ್ ಆಗೋಕ್ಕಿಂತ ಮುಂಚೆ ಯಾವ ರೀತಿ ಮಾತಾಡ್ತಿದ್ರು ಅವರು, ಈಗ ಯಾವ ರೀತಿ ಮಾತಾಡ್ತಾರ ಅಂತಕ್ಕಂಥದ್ದನ್ನ ವಿಚಾರ ಮಾಡಿದ್ರೆ ಗೊತ್ತಾಕತಿ. ಮತ್ತು ಅದೇ ರೀತಿ ಈಕೆಯ ಗಂಡ ಕೂಡ ಈಕೆ ಮೇಲೆ ಕೆಲವೊಂದಿಷ್ಟು ಆರೋಪ ಮಾಡ್ಯಾರು ಬೇರೆ ಬೇರೆ ರೀತಿ. ಅದೆಲ್ಲವೂ ವಿಷಯಗಳು ಅದಾವನ್ನ. ಆದ್ರ ಮೇರಿ ಕೋಮ್ ಈ ರೀತಿ ಮಾತಾಡಬಾರ್ದಾಗಿತ್ತು. ತನ್ನ ಘನತೆ ಗೌರವವನ್ನು ತಾವ ಕಳ್ಕೊಂಡ್ರು ಅಂತೇಳಿ ಹೇಳ್ಬೋದು. ಇಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೀನಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡ್ರಿ. ಧನ್ಯವಾದ, ನಮಸ್ಕಾರಗಳು.